ಈ ರಾಶಿಯವರನ್ನು ತುಳಿಯೋಕೆ ಅಂತಾನೆ ಕಾಯ್ತಾ ಇರ್ತಾರೆ ಜನ. ಆದ್ರೆ ನಿಮ್ಮ ಹಿಂದೆ ಭಗವಂತನಿದ್ದಾನೆ. ಭಗವಂತ ನಿಮ್ಮನ್ನು ಕಾಪಾಡುತ್ತಾನೆ. ಮೇಷರಾಶಿ. ಮೇಷರಾಶಿಯ ಜನರು ಶುಭ ದಿನವನ್ನು ಹೊಂದಿರುತ್ತಾರೆ ಮತ್ತು ಇಂದು ನಿಮ್ಮ ಸುತ್ತಲಿನ ವಾತಾವರಣವು ಆಹ್ಲಾದಕರವಾಗಿರುತ್ತದೆ. ನೀವು ಇಂದು ಪ್ರಮುಖ ಪ್ರಯಾಣವನ್ನು ಮಾಡಲು ಯೋಜಿಸುತ್ತಿದ್ದರೆ ಅದರೊಂದಿಗೆ ಎಚ್ಚರಿಕೆಯಿಂದ ಹೋಗಿ, ಏಕೆಂದರೆ ಇಂದು ಪ್ರಯಾಣವು ನೋವಿನಿಂದ ಕೂಡಿದೆ. ಕ್ಷೇತ್ರದಲ್ಲಿ ಯಾವುದೇ ವಿವಾದಗಳು ನಡೆಯುತ್ತಿದ್ದರೆ ಇಂದು ಸಂಬಂಧಗಳು ಸುಧಾರಿಸುತ್ತವೆ. ಪರಿಹಾರ: ಶ್ರೀ ಶಿವ ಚಾಲೀಸಾವನ್ನು ಪಠಿಸಿ. ವೃಷಭ ರಾಶಿ. ನೀವು ಸಹೋದರರೊಂದಿಗೆ ಕುಟುಂಬ ವ್ಯವಹಾರವನ್ನು ವಿಸ್ತರಿಸುವುದನ್ನು ಸಹ ಪರಿಗಣಿಸಬಹುದು. ಇಂದು ನೀವು ಕೆಲಸದ ಪ್ರವಾಸಕ್ಕೆ ಹೋಗಬೇಕಾದರೆ ನೀವು ಪ್ರಮುಖ ವಿಷಯಗಳನ್ನು ಪರಿಶೀಲಿಸಿದ ನಂತರ ಹೋಗಬೇಕು. ಇಲ್ಲದಿದ್ದರೆ ನೀವು ತೊಂದರೆ ಎದುರಿಸಬೇಕಾಗಬಹುದು. ಪರಿಹಾರ: ಅಗತ್ಯವಿರುವವರಿಗೆ ಅಕ್ಕಿಯನ್ನು ದಾನ ಮಾಡಿ. ಮುಂದಿನ ರಾಶಿ ಮಿಥುನ ರಾಶಿ. ಆಸ್ತಿಗೆ ಸಂಬಂಧಿಸಿದ ಯಾವುದೇ ವಿಷಯ ನಡೆಯುತ್ತಿದ್ದರೆ ಇಂದು ಇದು ಮತ್ತೆ ನಿಲ್ಲಬಹುದು. ಮಾತಿನ ಮೇಲೆ ಸಂಯಮವನ್ನು ಇಟ್ಟುಕೊಳ್ಳಿ. ಇಂದು ನೀವು ಹಳೆಯ ಹೂಡಿಕೆಯಿಂದ ಲಾಭ ಪಡೆಯುತ್ತೀರಿ. ಇಂದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತದೆ. ಇಂದು ವ್ಯವಹಾರಕ್ಕೆ ಸಂಬಂಧಿಸಿದ ಪ್ರಮುಖ ವಿಷಯಗಳನ್ನು ಚರ್ಚಿಸಬಹುದು. ಪರಿಹಾರ: ಲಕ್ಷ್ಮಿಗೆ ಖೀರ್ ಅರ್ಪಿಸಿ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ಇಂದು ತಮ್ಮ ಕೆಲಸವನ್ನು ತ್ವರಿತವಾಗಿ ಪೂರ್ಣಗೊಳಿಸಲು ಪ್ರಯತ್ನಿಸುತ್ತಾರೆ. ಇದರಿಂದ ನೀವು ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯಬಹುದು. ಇಂದು ನೀವು ಸರ್ಕಾರದ ಯೋಜನೆಗಳ ಲಾಭ ಪಡೆಯಲು ಸಾಕಷ್ಟು ಅವಕಾಶಗಳನ್ನು ಪಡೆಯುತ್ತೀರಿ. ಇಂದು ನೀವು ನಿಮ್ಮ ಬಾಸ್ ಜೊತೆ ಯಾವುದೇ ಪ್ರಮುಖ ಕೆಲಸವನ್ನು ಚರ್ಚಿಸಬಹುದು. ಉದ್ಯಮಿಗಳು ಇಂದು ಸಂಪೂರ್ಣ ಲಾಭದ ಅವಕಾಶಗಳನ್ನು ಪಡೆಯುತ್ತಾರೆ. ಪರಿಹಾರ: ಶಿವ ಚಾಲೀಸಾ ಪಠಿಸಿ. ಸಿಂಹರಾಶಿ. ವ್ಯಾಪಾರಕ್ಕೆ ಸಂಬಂಧಿಸಿದ ಇಂದು ಕೆಲವು ಪ್ರಯಾಣಗಳನ್ನು ಮಾಡಬೇಕಾಗಬಹುದು. ಇಂದು ನಿಮ್ಮ ಕೆಲಸದ ಸ್ಥಳದ ಜನರೊಂದಿಗೆ ವಿವಾದದ ಸಾಧ್ಯತೆ ಇದೆ. ಆದ್ದರಿಂದ ನಿಮ್ಮ ಮಾತಿನ ಮೇಲೆ ಸಂಯಮವನ್ನು ಇಟ್ಟುಕೊಳ್ಳಿ, ಇಲ್ಲದಿದ್ದರೆ ವಿಷಯಗಳು ಕೆಟ್ಟದಾಗಬಹುದು. ಪರಿಹಾರ: ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸಿ. ಕರ್ಕಾಟಕ ಕನ್ಯಾ ರಾಶಿ. ರಾಜಕೀಯಕ್ಕೆ ಸಂಬಂಧಿಸಿದ ಜನರು ಇಂದು ಹೊಸ ಅವಕಾಶಗಳನ್ನು ಪಡೆಯುತ್ತಾರೆ. ಇಂದು ಉದ್ಯೋಗಿಗಳ ಮೇಲೆ ಕೆಲಸದ ಹೊರೆ ಹೆಚ್ಚಾಗಬಹುದು. ಆದರೆ ನಿಮ್ಮ ಕಠಿಣ ಪರಿಶ್ರಮದಿಂದ ನೀವು ಸಂಜೆಯೊಳಗೆ ಎಲ್ಲಾ ಕೆಲಸಗಳನ್ನು ಮುಗಿಸುತ್ತೀರಿ. ಪರಿಹಾರ: ಲಕ್ಷ್ಮೀ ದೇವಿಯನ್ನು ಪೂಜಿಸಿ. ತುಲಾ ರಾಶಿ. ವ್ಯವಹಾರದಲ್ಲಿನ ಪ್ರಗತಿಯು ನಿಮ್ಮ ಸಾಮಾಜಿಕ ವಲಯವನ್ನು ಸಹ ಹೆಚ್ಚಿಸುತ್ತದೆ ಮತ್ತು ಇಂದು ನಿಮ್ಮ ಸ್ನೇಹಿತರ ಸಂಖ್ಯೆಯನ್ನು ಸಹ ಹೆಚ್ಚಿಸುತ್ತದೆ. ಆದರೆ ನಿಮ್ಮ ಕೆಲಸ ಕೆಲವು ಹೊಸ ಕೆಲಸ ಶತ್ರುಗಳು ಸಹ ಉದ್ಭವಿಸಬಹುದು. ಅವರು ನಿಮಗೆ ಹಾನಿ ಮಾಡಲು ತಮ್ಮ ಕೈಲಾದಷ್ಟು ಪ್ರಯತ್ನಿಸುತ್ತಾರೆ. ಆದ್ದರಿಂದ ಜಾಗರೂಕರಾಗಿ. ನೀವು ಚರ ಆಸ್ತಿ ವಿವಾದವನ್ನು ಎದುರಿಸುತ್ತಿದ್ದರೆ ನೀವು ಗೆಲ್ಲಬಹುದು.
ಹನುಮಾನ್ ಜಿಗೆ ಸಿಂಧೂರವನ್ನು ಅರ್ಪಿಸಿ. ವೃಶ್ಚಿಕ ರಾಶಿ: ಇಂದು ನೀವು ಕುಟುಂಬದ ವ್ಯವಹಾರವನ್ನು ಮುಂದುವರಿಸಲು ನಿಮ್ಮ ತಂದೆಯಿಂದ ಸಲಹೆಯನ್ನು ತೆಗೆದುಕೊಳ್ಳಬಹುದು. ಅವರ ಸಲಹೆಯು ನಿಮ್ಮ ವ್ಯವಹಾರಕ್ಕೆ ಪರಿಣಾಮಕಾರಿ ಎಂದು ಸಾಬೀತುಪಡಿಸುತ್ತದೆ. ಆರ್ಥಿಕ ಸ್ಥಿತಿ ಬಲವಾಗಿರುತ್ತದೆ. ಇಂದು ನೀವು ನಿಮ್ಮ ಅತ್ತೆಯ ಕಡೆಯಿಂದ ಯಾರಿಗಾದರೂ ಹಣವನ್ನು ನೀಡಬೇಕಾದರೆ ಅದು ಎಚ್ಚರಿಕೆಯಿಂದ ನೀಡಿ, ಏಕೆಂದರೆ ಅದು ನಿಮ್ಮ ಸಂಬಂಧದಲ್ಲಿ ಬಿರುಕು ಉಂಟುಮಾಡಬಹುದು. ಪರಿಹಾರ: ನಿರ್ಗತಿಕರಿಗೆ ಸಹಾಯ ಮಾಡಿ. ಧನು ರಾಶಿ: ನೀವು ಎಲ್ಲೂ ಹೂಡಿಕೆ ಮಾಡಲು ಯೋಚಿಸುತ್ತಿದ್ದರೆ ಆ ದಿನವು ಉತ್ತಮವಾಗಿರುತ್ತದೆ. ನೀವು ಸಂಜೆಯ ಸಮಯವನ್ನು ಕೆಲಸದಲ್ಲಿ ಕಳೆಯುತ್ತೀರಿ. ಪರಿಹಾರ: ಶ್ರೀಕೃಷ್ಣನ ಆರಾಧನೆ ಮಾಡಿ. ಮಕರ ರಾಶಿ: ಉದ್ಯೋಗಸ್ಥರು ಇಂದು ಕಚೇರಿಯಲ್ಲಿ ಹೆಚ್ಚುವರಿ ಕೆಲಸ ಮಾಡಬೇಕಾಗಬಹುದು. ಇಂದು ಅರ್ಹ ಜನರಿಂದ ಉತ್ತಮ ಕೊಡುಗೆಗಳು ಬರುತ್ತವೆ. ಪರಿಹಾರ: ಅಗತ್ಯವಿರುವವರಿಗೆ ಆಹಾರ ಮತ್ತು ಹಣವನ್ನು ದಾನ ಮಾಡಿ. ಕುಂಭ ರಾಶಿ: ಇಂದು ನೀವು ನಿಮ್ಮ ಎಲ್ಲಾ ಹಳೆಯ ಮತ್ತು ಸ್ಥಗಿತಗೊಂಡ ಕಾರ್ಯಗಳನ್ನು ಪೂರ್ಣಗೊಳಿಸಲು ಬೆಳಿಗ್ಗೆಯಿಂದಲೇ ಸಿದ್ಧರಾಗಿರುತ್ತೀರಿ. ನೀವು ಇಂದು ಹೊಸ ಯೋಜನೆಯಲ್ಲಿ ಹೊಸ ಕೆಲಸ ಮಾಡಲು ಯೋಚಿಸಿದ್ದರೆ ಅದು ಕೂಡ ಸಂಪೂರ್ಣಗೊಳ್ಳುತ್ತದೆ. ಇಂದು ಅತ್ತೆಯ ಕಡೆಯಿಂದ ಹಣದ ಲಾಭ ಪಡೆಯಬಹುದು. ನಿಮ್ಮ ಯಾವುದೇ ಹಣವು ಸಿಕ್ಕಿಹಾಕಿಕೊಂಡಿದ್ದರೆ ಇಂದು ಅದು ಕೂಡ ಸಿಗುತ್ತದೆ. ಇದರಿಂದಾಗಿ ನಿಮ್ಮ ಮನಸ್ಸಿನಲ್ಲಿ ಸಂತೋಷದ ಅಲೆಯು ಹರಿಯುತ್ತದೆ. ಪರಿಹಾರ: ಸಂಕಟನಾಶನ ಗಣೇಶ ಸ್ತೋತ್ರ ಪಠಿಸಿ. ಮೀನ ರಾಶಿ: ಇಂದು ನಿಮ್ಮ ವ್ಯವಹಾರದಲ್ಲಿ ಸ್ನೇಹಿತರಿಂದ ನೀವು ತಪ್ಪು ದಾರಿಗೆಳೆಯಬೇಕಾಗಿಲ್ಲ. ಇಲ್ಲದಿದ್ದರೆ ಭವಿಷ್ಯದಲ್ಲಿ ನೀವು ನಷ್ಟವನ್ನು ಅನುಭವಿಸಬಹುದು. ಇಂದು ನೀವು ನಿಮ್ಮ ಸಂಗಾತಿಯ ಉಡುಗೊರೆಯನ್ನು ಖರೀದಿಸಬಹುದು. ಪರಿಹಾರ: ಶ್ರೀ ಗಣೇಶ ಚಾಲೀಸಾವನ್ನು ಪಠಿಸಿ.